ಒಂದು ಹಳ್ಳಿಯಲ್ಲಿ ಮಲ್ಲಪ್ಪನೆಂಬ ಬಡ ರೈತನು ವಾಸಿಸುತ್ತಿದ್ದ. ಅವನ ಬಳಿ ದೊಡ್ಡ ಜಮೀನಿರಲಿಲ್ಲ, ಕೇವಲ ಎರಡು ಎಕರೆ ಒಣಭೂಮಿ ಮಾತ್ರ. ಮಳೆ ಬಂದರೆ ಬೆಳೆ, ಮಳೆ ಕೈಕೊಟ್ಟರೆ ಕಣ್ಣೀರು. ಇದೇ ಅವನ ಜೀವನದ ಲೆಕ್ಕಾಚಾರ. ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆಯೇ ಮಲ್ಲಪ್ಪ ಎದ್ದು ಹೊಲಕ್ಕೆ ಹೋಗುತ್ತಿದ್ದ. ಚಿರುಚಿರು ಚಳಿಯಲ್ಲೂ ಸುಡುವ ಬಿಸಿಲಲ್ಲೂ ಅವನು ನೆಲವನ್ನು ತಾಯಿಯಂತೆ ಪ್ರೀತಿಸುತ್ತಿದ್ದ. ಈ ಮಣ್ಣು ನನ್ನನ್ನು ಬಿಡುವುದಿಲ್ಲ ಎಂಬ ನಂಬಿಕೆ ಅವನ ಹೃದಯದಲ್ಲಿತ್ತು. ಒಂದು ವರ್ಷ ಮಳೆ ಸಂಪೂರ್ಣವಾಗಿ ಕೈಕೊಟ್ಟಿತು. ಬೆಳೆ ಒಣಗಿಹೋಯಿತು. ಸಾಲಗಾರರು ಮನೆಬಾಗಿಲಿಗೆ ಬಂದು ನಿಂತರು. ಮನೆಯೊಳಗೆ ಹೆಂಡತಿ ಲಕ್ಷ್ಮಿ ಮತ್ತು ಇಬ್ಬರು ಮಕ್ಕಳು ಹಸಿವಿನಿಂದ ಕಂಗಾಲಾಗಿದ್ದರು. ಆ ರಾತ್ರಿ ಮಲ್ಲಪ್ಪ ನಿದ್ರಿಸಲಿಲ್ಲ. ಆದರೆ ಅವನು ಹತಾಶನಾಗಲಿಲ್ಲ. ಮುಂದಿನ ದಿನ ಅವನು ನಿರ್ಧಾರ ಮಾಡಿದ್ದ, ಬಿಟ್ಟು ಬಿಡುವುದಿಲ್ಲ. ಹಳ್ಳಿಯ ಹಿರಿಯರ ಸಲಹೆ ಕೇಳಿ ಕಡಿಮೆ ನೀರಿನಲ್ಲಿ ಬೆಳೆಯುವ ಬೆಳೆಗಳನ್ನು ಬೆಳೆಸಲು ಶುರುಮಾಡಿದ. ಹೊಲದ ಒಂದು ಮೂಲೆಯಲ್ಲಿ ಹಸುಮಳೆಯಿಂದ ಸಣ್ಣ ತೋಟ ಮಾಡಿಕೊಂಡ. ಮಕ್ಕಳನ್ನು ಶಾಲೆಗೆ ಕಳುಹಿಸುವುದನ್ನು ಬಿಡಲಿಲ್ಲ. ಕೆಲವು ತಿಂಗಳ ನಂತರ ಸ್ವಲ್ಪ ಮಳೆ ಬಂತು. ಮಲ್ಲಪ್ಪ ಬಿತ್ತಿದ ಬೆಳೆ ಚಿಗುರಿತು. ಅದು ದೊಡ್ಡ ಲಾಭ ಕೊಡಲಿಲ್ಲ, ಆದರೆ ಬದುಕಲು ಸಾಕಾಯಿತು. ಸಾಲದ ಒಂದು ಭಾಗ ತೀರಿಸಿತು. ಮುಖ್ಯವಾಗಿ ಅವನ ಆತ್ಮಸ್ಥೈರ್ಯ ಉಳಿಯಿತು. ಆ ದಿನ ಮಲ್ಲಪ್ಪ ಮಕ್ಕಳಿಗೆ ಹೇಳಿದನು, ಬಡತನ ಸೋಲು ಅಲ್ಲ ಕಣೋ, ಧೈರ್ಯ ಕಳೆದುಕೊಂಡರೆ ಮಾತ್ರ ಸೋಲು. ಇಂದು ಮಲ್ಲಪ್ಪ ಇನ್ನೂ ಶ್ರೀಮಂತನಲ್ಲ, ಆದರೆ ಹಳ್ಳಿಯಲ್ಲಿ ಅವನು ಧೈರ್ಯದ ರೈತ ಎಂದು ಹೆಸರಾದ. ಅವನ ಕಥೆ ಇನ್ನೂ ಹಲವಾರು ರೈತರಿಗೆ ಬದುಕಿನ ಬೆಳಕಾಯಿತು.